ಹಲೋ ನಮಸ್ಕಾರ, ಹಾಟ್ ಸೀಟ್ಗೆ ಸ್ವಾಗತ. ನಾನು ಅರುಣ್ ಬಡ್ಗೇರ್. ಇವತ್ತಿನ ಹಾಟ್ ಸೀಟ್ನಲ್ಲಿ ನಮಗೆ ವಿಶೇಷವಾದಂಥ ಅತಿಥಿ ಇದ್ದಾರೆ. ಇವರು ಮಾತು ಒರಟು ಅನ್ಸುತ್ತೆ, ಆದರೆ ಮೃದುವಾಗಿ ಇರ್ತಾರೆ ಹೃದಯದಲ್ಲಿ. ಆದರೆ ಇವರ ಅಭಿವೃದ್ಧಿಯ ವಿಚಾರದಲ್ಲಿ ಬರೋದಾದ್ರೆ ಬಹಳ ಚರ್ಚೆ ಬರೋದೇನು ಅಂದ್ರೆ, ಒಬ್ಬ ಸಂಸದರು ತನ್ನ ಎಲ್ಲ ಅನುದಾನವನ್ನ ಬಳಕೆ ಮಾಡಿರುವಂತ ಏಕೈಕ ಸಂಸದರು DK Suresh ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ಹೇಗಿದ್ದೀರಾ ಸುರೇಶ್ ಅವರೇ?
ಚೆನ್ನಾಗಿದ್ದೀನಿ.
ಹೇಗೆ ನಡೀತಾ ಇದೆ ರಾಜಕೀಯ ಚುನಾವಣೆಗಳು?
ರಾಜಕೀಯ ಬಂದಾದ ಮೇಲೆ ಚುನಾವಣೆಗಳು ಸಹಜ. ಸೊ ಚುನಾವಣೆಗೆ ಅಂಥೇಳಿ ತಯಾರಿ ಮಾಡೋಂಥದ್ದಲ್ಲ. ಯಾವತ್ತು ನನ್ನನ್ನು ಜನ ಆಶೀರ್ವಾದ ಮಾಡಿ ಕಳಿಸ್ಕೊಟ್ರು, ಅವತ್ತಿಂದ ಇವತ್ತವರೆಗೂ ಕೂಡ ಜನರ ಸೇವೆನಲ್ಲಿರೋದ್ರಿಂದ ನನಗೇನು ಹೊಸ್ತು ಅನಿಸ್ತಾ ಇಲ್ಲ.
2013, 14, 19 ಈ ಎಲೆಕ್ಷನ್ ನಂತರ ಈ ಬಾರಿಯ ಎಲೆಕ್ಷನ್ ಹೆಂಗ್ ಅನಿಸ್ತಾ ಇದೆ? ಈ ಫೈಟ್ ಹೆಂಗ್ ಅನಿಸ್ತಾ ಇದೆ?
ನನಗೇನು ಚುನಾವಣೆ ಕಾವು ಇನ್ನೂ ಏರಿಲ್ಲ, ಏರೇ ಇಲ್ಲ.
ಏರೇ ಇಲ್ಲ. ಓಕೆ. ನೀವು ಚುನಾವಣೆ ಕಾವೇ ಏರಿಲ್ಲ ಅಂತಿದ್ದೀರಾ, ಬಟ್ ತುಂಬಾ ಜನ ಹೇಳ್ತಾ ಇದ್ದಾರೆ DK Suresh ಅವರು ಆಲ್ರೆಡಿ ಚುನಾವಣಾ ಪ್ರಚಾರವನ್ನು ಮುಗಿಸಾಗೋಗ್ಬಿಟ್ಟಿದೆ ಅಂತ ಹೇಳಿ.
ಇಲ್ಲ, ನಾನು ಚುನಾವಣೆಗೆ ಅಂತೇಳಿ ಚುನಾವಣೆಗೆ ತಯಾರಿ ಆಗಲ್ಲ.
ಓಕೆ.
ನಾನು ಚುನಾವಣೆಗೋಸ್ಕರ ಚುನಾವಣೆ ತಯಾರಿ ಆಗೋದಿಲ್ಲ. ನಾನು ಹೇಳ್ದಲ್ಲ, ಗೆದ್ದಾದ ಮೇಲೆ ಅವತ್ತಿಂದ ನನ್ನ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ.
ಗೆದ್ದಾದ ಮೇಲೆ
ಗೆದ್ದಾದ ಮೇಲೆ ಅವತ್ತಿಂದ ಪ್ರಾರಂಭ ಆಗ್ತದೆ.
ಚುನಾವಣೆಗೋಸ್ಕರ ಪ್ರಚಾರ ಮಾಡೋದಿಲ್ಲ.
ಚುನಾವಣೆಗೋಸ್ಕರ ಪ್ರಚಾರ ಮಾಡುತ್ತದಲ್ಲ. ಫಾರ್ಮಾಲಿಟೀಸ್ ಏನಿರ್ತದೆ, ಅವತ್ತೊಂದು ದಿನಕ್ಕೆ ನಾವೇನು ಚುನಾವಣೆಯನ್ನು ಎದುರಿಸ್ಬೇಕು, ಒಬ್ಬ ಅಭ್ಯರ್ಥಿಯಾಗಿ ನಾನು ಮಾಡಿದ್ದೀನಿ ಅಂತಕ್ಕಂಥ ವಿಚಾರಗಳನ್ನು ಜನರ ಮನವರಿಕೆ ಮಾಡಿಕೊಡುವಂಥದ್ದು, ಜ್ಞಾಪಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸ ಮಾಡ್ತೀನಿ.
DK Suresh ಅವರು ಈ ಬಾರಿ ಅಗ್ರೆಸಿವ್ ಆಗಿಲ್ಲ, ತುಂಬಾ ಸೈಲೆಂಟ್ ಆಗಿದ್ದಾರೆ. ಅದೇ ಸ್ಟ್ರಾಟಜಿನ ಈ ಬಾರಿ?
ಆ ಥರ ಏನಿಲ್ಲ.
ಓಕೆ,
ಚುನಾವಣೆ ಯಾವ ದಿಕ್ಕಿನಲ್ಲಿ ನಡೀತದೆ ಅಂತಕ್ಕಂಥದ್ದನ್ನು ಕಾದು ನೋಡ್ತಾ ಇದ್ದೀನಿ.
ಕಾದ್ ನೋಡ್ತಾ ಇದ್ದಾರೆ. ಯಾಕೆ ಗೆಲ್ಲಿಸ್ಬೇಕು DK Suresh ಅವ್ರನ್ನ ಈ ಬಾರಿ ಮತ್ತೆ ಜನ?
ನಾನೇನು ಜನರಿಗೆ ಮಾತು ಕೊಟ್ಟಿದ್ದೇನೆ, ಆ ಮಾತಂತೆ ನಡ್ಕೊಂಡಿದ್ದೇನೆ, ಜನರ ವಿಶ್ವಾಸವನ್ನು ಗಳಿಸಿದ್ದೇನೆ.
ಓಕೆ.
ಕ್ಷೇತ್ರದ ಉದ್ದಗಲಕ್ಕೂ ಕೂಡ ನನ್ನದೇ ಆದಂಥ ರೀತಿಯಲ್ಲಿ ರೈತರ ಸಮಸ್ಯೆ ಇರ್ಬೋದು, ಯುವಕರ ಸಮಸ್ಯೆ ಇರ್ಬೋದು, ಮಹಿಳೆಯರ ಸಮಸ್ಯೆ ಇರ್ಬೋದು, ಗಂಭೀರವಾದಂಥ ಎಲ್ಲ ಆರೋಗ್ಯ, ಶಿಕ್ಷಣ, ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದ್ರಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ ಅಂತಕ್ಕಂಥ ಮನಸ್ಸು ತೃಪ್ತಿ ನನಗಿದೆ. ಆ ಒಂದು ನಿಟ್ಟಿನಲ್ಲಿ ಮತ್ತೆ ನಾನು ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಅಭಿವೃದ್ಧಿ ವಿಚಾರದಲ್ಲಿ ಯಾವ ವಿಚಾರವನ್ನು ಜನ ನಿಮ್ಮ ಬಗ್ಗೆ ಮಾತನಾಡೋದಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ಎತ್ತಿದ ಕೈ ಅಂತಾನೆ ಹೇಳ್ತಾರೆ. ಬಟ್ ಉದ್ಯೋಗ ಸೃಷ್ಟಿಸುವಲ್ಲಿ ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಸುರೇಶ್ ಅವರು ವಿಫಲರಾದ್ರ ಅಥವಾ ಆ ಪ್ರಯತ್ನದಲ್ಲಿ ಇನ್ನೂ ಇದ್ದೀರಾ?
ಇಲ್ಲ, ನಾನು ಆ ಉದ್ಯೋಗ ಸೃಷ್ಟಿ ವಿಚಾರದಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇನೆ.
ಓಕೆ.
ಇವತ್ತು ಉದ್ಯೋಗಗಳು ಒಂದು ಆ ಕ್ಷಣಕ್ಕೆ ಒಂದು ಕಡೆ ಎಲ್ಲ ಕಡೆ ಸರ್ಕಾರಿ ಉದ್ಯೋಗಗಳು ಅಂತಕ್ಕಂಥ ಭಾವನೆ ಇದೆ.
ಎಸ್.
ಖಾಸಗಿ ಉದ್ಯೋಗಗಳ ಸೃಷ್ಟಿ ಕೂಡ ನಮ್ಮ ಜವಾಬ್ದಾರಿಯಾಗಿದೆ. ಇವತ್ತು ಏನು ನನ್ನ ಕ್ಷೇತ್ರದಲ್ಲಿ ಹಾರೋಹಳ್ಳಿ ಕೈಗಾರಿಕಾ ಪ್ರದೇಶ ಬಹಳ ವೇಗವಾಗಿ ಬೆಳೀತಾ ಇದೆ. ಸೊ ಹಾಗಾಗಿ ಆ ಭಾಗಕ್ಕೆ ಏನೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೂಡ ನಾನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ಸಹಜವಾಗಿ ಒಂದು ಮಾತು ಬರುತ್ತೆ, ಎದುರಾಳಿಗಳು ಬಲಿಷ್ಠವಾಗಿರಬೇಕು, ಆವಾಗಲೇನೆ ಫೈಟ್ ಚೆನ್ನಾಗಿರುತ್ತೆ ಅಂತೇಳಿ. 2013 ನೋಡಿದಿರಿ, 14 ನೋಡಿದಿರಿ, 19 ನೋಡಿದಿರಿ, ಆ ಫೈಟ್ಗಳು ಕಾಣಿಸ್ಲಿಲ್ಲ. ಬಟ್ ಈ ಬಾರಿ ಫೈಟ್ ಇದೆ ಅಂತ ಅಂತೀರಾ? ಈಗ ಎದುರಾಳಿ ಯಾರು ಅಂತ ಗೊತ್ತಾಗಿದೆ DK Suresh ಅವರಿಗೆ.
ಈಗಾಗಲೇ ಘೋಷಣೆ ಮಾಡಿದಾರಲ್ಲ ಡಾಕ್ಟರ್ ಮಂಜುನಾಥ್ ಅಂತೇಳಿ.
ಹಾಂ, ಕೂಲ್ ಆಗಿದ್ದೀರಾ, ಟೆನ್ಷನ್ ಆಗಿದೆಯಾ?
ನೀವೆಷ್ಟು ಕೂಲಾಗಿರೋಕ್ಕಿರ್ತೀರ ಪ್ರಯತ್ನ ಮಾಡ್ತೀರೋ ನಾನು ಅಷ್ಟೇ ಕೂಲಾಗಿರ್ತೀನಿ.
ನಿರೀಕ್ಷೆ ಮಾಡಿದ್ರ ಡಾಕ್ಟರ್ ಮಂಜುನಾಥ್ ಅವರೇ ಎದುರಾಳಿ ಆಗ್ತಾರೆ ಅಂತ ಹೇಳಿ?
ಒಂದು ಪ್ರಬಲ ವ್ಯಕ್ತಿ ಆಗ್ತಾರೆ ಅಂತ ಅನ್ಕೊಂಡಿದ್ದೆ, ಆದರೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ನಿಲ್ಲಿಸಿದ್ದಾರೆ.
ಹಾಂ ಹಾಂ, ನಿರೀಕ್ಷೆ ಇತ್ತ ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಾರೆ ಅಂತ?
ಅಲ್ಲ, ರಾಜಕೀಯಕ್ಕೆ ಬರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇರಲಿಲ್ಲ.
ಹ್ಮ್ ಹ್ಮ್
ಒಬ್ಬ ಪ್ರಬಲ ವ್ಯಕ್ತಿ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ ಬಹಳ ಇತ್ತು.
ಹ್ಮ್ ಹೃದಯದ ಮಿಡಿತ ಅವ್ರಿಗೆ ಗೊತ್ತು, ಅವರ ಮಿಡಿತ ನಿಮಗೇನು ಗೊತ್ತು ಅಂತ?
ಇಡೀ ಕ್ಷೇತ್ರದ ಜನರ ಮಿಡಿತ ನನಗೆ ಗೊತ್ತು,
ಮಂಜುನಾಥ್ ಅವ್ರದ್ದು
ಮಂಜುನಾಥ್ ಮಿಡಿತ ನನಗೆ ಬೇಕಾಗಿಲ್ಲ.
ಅವ್ರ ಬಗ್ಗೆ ಏನು ಹೇಳ್ತೀರಾ ಒಂದು ವರ್ಡಲ್ಲಿ ಹೇಳೋದಾದ್ರೆ?
ಒಬ್ಬ ವೈದ್ಯರು
ನಿಮ್ಮ ಎದುರಾಳಿಯಾಗಿ ಕೇಳ್ತಾ ಇದ್ದೀನಿ,
ಅಲ್ಲ, ಅವ್ರನ್ನ ವೈದ್ಯರಾಗಿ ನೋಡಿದ್ದೀನಿ ಅಷ್ಟೇ, ಬೇರೆ ಏನು ಗೊತ್ತಿಲ್ಲ ನನಗೆ.
ಬೇರೆ ಏನೂ ಗೊತ್ತಿಲ್ಲ. ಅವ್ರು ಹೇಳ್ತಾರೆ, ಅವ್ರ ಜೊತೆಗೆ ಮಾತಾಡಿದ್ರೆ ಅವ್ರು ಹೇಳ್ತಾರೆ, ನಾನು ಅವ್ರ ವೈಯಕ್ತಿಕವಾಗಿ ನನ್ನ ಅವರ ಗೆಳೆತನ ಹಾಗೇ ಇದೆ, ತುಂಬ ಸಲ ಅವರು ಫೋನ್ ಮಾಡಿದರೆ ನಾವು ಮಾತಾಡ್ತೀವಿ, ರಾಜಕೀಯ ಬೇರೆ ಗೆಳೆತನ ಬೇರೆ ಅಂತ.
ಅವ್ರು ಗೊತ್ತಿರೋ ಅದ್ರ ಬಗ್ಗೆ ಏನಿಲ್ಲ. ಒಬ್ಬ ವೈದ್ಯರಾಗಿ ನಾನು ಅನೇಕ ಸಂದರ್ಭದಲ್ಲಿ ಆ ಸರ್ಕಾರಿ ಸಂಸ್ಥೆನಲ್ಲಿ ಏನು ಕೆಲಸ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಕ್ಷೇತ್ರದ ಅನೇಕ ವಿಚಾರಗಳಿಗೆ, ಕ್ಷೇತ್ರದ ಅನೇಕ ಪೇಷಂಟ್ಸ್ಗಳು ಭೇಟಿ ಮಾಡುವಂಥ ಸಂದರ್ಭದಲ್ಲಿ ಸೊ ಅವರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಏನು ತಕ್ಷಣದ ಚಿಕಿತ್ಸೆಗೆ ಏನು ಅವಶ್ಯಕತೆ ಇತ್ತು, ಆ ಸಂದರ್ಭದಲ್ಲಿ ಅವರಿಗೆ ಅವರ ಸಹಾಯನೂ ಕೂಡ ನಾನು ಪಡೆದಿದ್ದೇನೆ.
ಹ್ಮ್ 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 2013ರಲ್ಲಿ ದೇವೇಗೌಡರ ಸೊಸೆಯ ಜೊತೆಗೆ, 2024ರಲ್ಲಿ ದೇವೇಗೌಡರ ಅಳಿಯನ ಜೊತೆಗೆ ಫೈಟು, ಹೇಗೆ ಅನ್ಸುತ್ತೆ?
ಇದು ಹೊಸದಲ್ಲ, 1985ರಿಂದನೂ ನಡ್ಕೊಂಬಂದಿರುವಂಥದ್ದು.
85ರಿಂದ ಇದ್ದಂಥ ಜಿದ್ದಾಜಿದ್ದಿ ದೇವೇಗೌಡರ ಕುಟುಂಬ ಜೊತೆಗೆ ಈ ಮಟ್ಟಕ್ಕೆ ಬರುತ್ತೆ ಅಂತ ಅನ್ಕೊಂಡಿದ್ರಾ?
ಖಂಡಿತ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಹಾಂ,
ಇವತ್ತು ಅದನ್ನು ಮುಂದುವರಿಸ್ತಾ ಇದ್ದಾರೆ, ಬಹಳ ಸಂತೋಷದಿಂದ ಸ್ವಾಗತ ಮಾಡಿದ್ದೇನೆ.
ಓಕೆ. ಹೆಚ್ಚಿನ ಫೋರ್ಸ್ ತರಬೇಕು ಅಂತ ಮುನಿರತ್ನ ಅವ್ರು ಹೇಳ್ತಾರೆ, ಏನು ಬೇಕಾದರೂ ಆಗ್ಬೋದು, ಇಲ್ಲಿ ಹೆಣಗಳು ಬೀಳಬಹುದು ಅಂತ ಶಬ್ದ ಬಳಕೆ ಮಾಡ್ತಾರೆ.
ನಾನಿವತ್ತು ಈಗ ತಾನೇ ಮಧ್ಯಾಹ್ನ ಪತ್ರ ಬರೆದಿದ್ದೇನೆ ಚುನಾವಣಾ ಆಯೋಗಕ್ಕೆ ಮತ್ತು ಏನು ಭಯವನ್ನು ವ್ಯಕ್ತಪಡಿಸಿದ್ದಾರೆ ಶಾಸಕರು, ಆ ಶಾಸಕರಿಗೆ ಸೂಕ್ತ ಭದ್ರತೆ ರಕ್ಷಣೆಯನ್ನು ಕೊಡಿ.
ಓಕೆ. ಹ್ಮ್ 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 ಹ್ಮ್
ಸೊ ಈ ಚುನಾವಣೆ ನಿಷ್ಪಕ್ಷಪಾತ ನಡಿಬೇಕು.
ಹ್ಮ್
ಹಿಂದೆ ಎಲ್ಲನೂ ರಾಜರಾಜೇಶ್ವರಿ ನಗರದಲ್ಲಿ ಏನೆಲ್ಲ ನಡೆದಿದೆ ಅಂತಕ್ಕಂಥದ್ದನ್ನು ತಾವು ಅವಲೋಕಿಸಬೇಕು. ಮೊದಲನೇ ಸಾರಿ ಚುನಾವಣೆಯಲ್ಲಿ ಎಲೆಕ್ಷನ್ ಅಧಿಕಾರಿ ಮೇಲೆ, ಚುನಾವಣಾಧಿಕಾರಿ ಮೇಲೆ ಯಾವ ರೀತಿಯಾದಂಥ ಪ್ರಕರಣಗಳು ಏನು ನಡೀತು, ಅದಾದಮೇಲೆ ವೋಟರ್ ID ಪ್ರಕರಣಗಳೇನು ನಡೀತು, ನಂತರದ ದಿನಗಳಲ್ಲಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರುಗಳನ್ನು ಯಾವ ರೀತಿಯಾಗಿ ಅಟ್ಯಾಕ್ ಮಾಡುವಂಥ ಪರಿಸ್ಥಿತಿ RR ನಗರದಲ್ಲಿ ಬಂತು. ಸೊ ಇವೆಲ್ಲವಕ್ಕೂ ಕೂಡ ಯಾರ ಕಾರಣನೋ ಗೊತ್ತಿಲ್ಲ ನನಗೆ. ಸೊ ಶಾಸಕರು ಸ್ವಲ್ಪ ಅನುಮಾನ ವ್ಯಕ್ತಪಡಿಸಿದ್ದಾರೆ, ಅವ್ರಿಗೆ ರಕ್ಷಣೆ ಕೊಡಿ, ಸೂಕ್ತ ರಕ್ಷಣೆ ಕೊಡಿ ಅಂತೇಳಿ ಮನವಿ ಮಾಡಿದ್ದೇನೆ.
Need special force in your constitution?
ಅಲ್ಲ, ಅವ್ರು ಕೇಳಿರೋದ್ರಿಂದ ಕೊಡಲೇಬೇಕಲ್ಲ ಪಾಪ, ಅವ್ರಿಗೆ ಕೊಡಲೇಬೇಕಲ್ವಾ?
ಅವರಿಗ ಇಲ್ಲ ಇಡೀ ಕ್ಷೇತ್ರದಲ್ಲಿರುವ?
ಯಾರಿಗೆ ಕೊಡ್ತಾರೋ ಅವ್ರಿಗೆ ಕೊಟ್ಟರೆ ಎಲ್ರಿಗೂ ಕೊಟ್ಟಂಗೆ ಆಗುತ್ತೆ.
ಕುಮಾರಸ್ವಾಮಿ ಅವರು ಹೇಳ್ತಾರೆ, JDSನ ನಾಯಕರುಗಳು ಹೇಳ್ತಾ ಇದ್ದಾರೆ, JDSನ ನಾಯಕರು ಮನೆಗೆ ಹೋಗ್ತಾ ಇದ್ದೀರಾ, ಸ್ಥಳೀಯ ನಾಯಕರಿಗೆ ಶಾಲ್ ಹಾಕ್ತಾ ಇದ್ದೀರಾ, ಕಾಸು ಕೊಡ್ತಾ ಇದ್ದೀರಾ, ಬರದೇ ಇದ್ರೆ ಪಕ್ಷಕ್ಕೆ ಸೇರ್ಪಡೆ ಆಗದೆ ಇದ್ರೆ ಅವ್ರಿಗೆ ಬೆದರಿಕೆ ಹಾಕ್ತಾ ಇದ್ದೀರಾ.
ಆ ಅಭ್ಯಾಸ DK ಸುರೇಶ್ಗೆ, DK ಶಿವಕುಮಾರ್ಗೆ ಇಲ್ಲ. ಆ ಹವ್ಯಾಸ DK ಶಿವಕುಮಾರ್ಗೂ ಇಲ್ಲ, DK ಸುರೇಶ್ಗೂ ಇಲ್ಲ.
ಮತ್ತೆ ಯಾಕೆ ಈ ಆರೋಪ ಬರುತ್ತೆ?
ಆರೋಪ ಮಾಡೋದು ರಾಜಕೀಯದ ಒಂದು ಹುಟ್ಟು ಗುಣ. ಅವರು ವೈದ್ಯಕೀಯ ಸೇವೆನಲ್ಲಿದ್ದಾರೆ, ಸೊ ಆರೋಗ್ಯ ಸರಿ ಇಲ್ಲ. ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಹೇಳಿ ತಮ್ಮ ಮುಖಾಂತರ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಡಾಕ್ಟರ್ ಮಂಜುನಾಥ್ ಅವ್ರ ಜೊತೆಗೆ ನಿಮ್ಮ ಫೈಟಾ ಅಥವಾ ಕುಮಾರಸ್ವಾಮಿ ಅವ್ರ ಜೊತೆಗೆ ನಿಮ್ಮ ಫೈಟಾ? ಯಾರ ಜೊತೆಗೆ ಫೈಟ್ ನಿಜವಾಗಿಯೂ? ಹೆಸರಿಗೆ ಮಾತ್ರ ಡಾಕ್ಟರ್ ಮಂಜುನಾಥ್ ಅವರ ಅಂತ
ಹಂಗೆ ಅನ್ಕೊಳ್ಳಿ,
ಹಂಗೆ ಅನ್ಕೊಳ್ಬೇಕು. ನಿಮಗೆ ಹೇಗೆ ಅನ್ಸುತ್ತೆ?
ನನಗೇನಿಲ್ಲ. BJPಯ ಎದುರಾಳಿ ತೆನೆ ಹೊತ್ತ ಮಹಿಳೆ ಆಚೆ ಓಡೋಗಿದೆ.
ಓಕೆ.
ಯಾವ ಪಕ್ಷದ ಸಿದ್ಧಾಂತಗಳನ್ನು ದೇವೇಗೌಡರು ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು ಅಂತಕ್ಕಂಥ ಒಂದು ಪಟ್ಟ ಇತ್ತೋ ಆ ಪಕ್ಷ ಸರಿ ಇಲ್ಲ. ಆ ಮುಖ್ಯಮಂತ್ರಿಗಳು ಏನು ಕೆಲಸ ಮಾಡಿಲ್ಲ. ಆ ಮುಖ್ಯಮಂತ್ರಿಗಳಿಗೆ ಈ ತೆನೆ ಹೊತ್ತ ಮಹಿಳೆ ರಕ್ಷಣೆ ಕೊಡೋದಿಲ್ಲ ಅಂಥೇಳಿ ಇನ್ನೊಂದು ಚಿಹ್ನೆಯನ್ನು ಹಿಡಿದಿದ್ದಾರೆ ಅಂತಕ್ಕಂಥದ್ದು ಇವತ್ತು ಜಗತ್ ಜಾಹೀರಾತಾಗಿದೆ. ಇದನ್ನು ಜನ ಮಾತಾಡ್ತಾ ಇದ್ದಾರೆ.
So you stand with your words, ಬುದ್ಧಿವಂತ ಅಳಿಯ ಅನ್ನುವಂಥದ್ದನ್ನ.
ಎಸ್.